ಇವಾಗಲೂ ಸ್ಕೂಲ್ ಮಕ್ಕಳು ಅಲ್ಲಿ ಹೋದರೆ, ಅಂದರೆ ಶನಾಯ ಶನಾಯ ಅಂತ ಏನು ಜನ ಕರಿತಾ ಇದ್ರು, ಸೊ ಇವಾಗ ಜಾನು ಜಾನು ಅಂತ ಕರಿತಾ ಇದ್ರು. I was like, ನನಗೇನು ಅನಿಸ್ತು ಅಂದರೆ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡಿದ್ದೀನಪ್ಪ.
ಹೌದು.
I was very happy. And ಜನನೂ ತುಂಬ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನಾಯ್ತಂದ್ರೆ, ಇನಿಷಿಯಲಿ ಹೆಂಗಾಗಿತ್ತಂದರೆ, ಸಿನಿಮಾ ಬ್ಯಾಕ್ಗ್ರೌಂಡೇ ಅಲ್ಲ, ಯಾರಿಗೂ ಸಿನಿಮಾದ ಗಂಧ ಗಾಳಿ ಗೊತ್ತಿಲ್ಲ, ಶೂಟಿಂಗ್ ಸತ ದೂರದಿಂದನೂ ನೋಡಿಲ್ಲ. ಸೊ ಊರ ಕಡೆ ಎಲ್ಲ, ಓ ಏನು ಇವಳು ಆ್ಯಕ್ಟ್ ಮಾಡ್ಬಿಡ್ತಾಳ, ಆ್ಯಕ್ಟರ್ ಆಗ್ಬಿಡ್ತಾಳ ಅಂತ. ಈ ಎರಡು ಪ್ರಾಜೆಕ್ಟ್ ಬಂದಮೇಲೆ the variation ಏನು ನೋಡಿದ್ರು, they started accepting she can be an actor.
Yeah, correct.
ಎಲ್ಲೂ ಪ್ರೊಫೆಷ್ನಲಿ ನಾನೇನು ಕಲಿತೇ ಇಲ್ಲ, it's just ಹೇಳಿದ್ನಲ್ಲ ಸೀರಿಯಲ್ಸ್ ನನಗೆಲ್ಲ ಕಲ್ಸ್ಕೊಂಡು ಹೋಗಿದ್ದು ಅಂತ. ಸೊ ಅವಾಗ I felt proud in what I am doing.
Yeah,
ಒಬ್ಬಳೇ ನಂದು ಒಬ್ಬದೇ ಒಂದು ವರ್ಡಲ್ಲಿ ಖುಷಿ ಪಡ್ತಾ ಇದ್ದೆ. ನಾವು ಅಲ್ಲಿ ನೋಡಿದ್ಮೇಲೆ ಸ್ಯಾಟಿಸ್ಫ್ಯಾಕ್ಷನ್, ಆಲ್ the pain, ಮಧ್ಯದಲ್ಲಿ ಏನೇನು ಸ್ಟ್ರಗಲ್ ಎಲ್ಲ ಏನೇನಾಯ್ತೋ ಅದೆಲ್ಲ ಅಲ್ಲಿ ಮರ್ತೋಯ್ತು.
yeah,
ಇನ್ನೂ ಫೈಟ್ ಮಾಡೋ ಜೋಶ್ ಬಂತು ಅಂತ ಹೇಳ್ಬೋದು.
ಡೆಫಿನೆಟ್ಲಿ. ಆ್ಯಂಡ್ ನೀವು ಇನ್ನೊಂದು ಹೇಳಿದ್ರಿ, ಉದಯದಲ್ಲಾಯಿತು, ಎಲ್ಲೊಂದು ಮಾಡೋಣ, ನೆಕ್ಸ್ಟು ಕಲರ್ಸಿಗೆ ಬಂದ್ರಿ, ಮೂರುಗಂಟು ಸೀರಿಯಲ್, ಅದು ಒಂದು ಟೈಟಲ್ ರೋಲೇ and ಡಬಲ್ ಆ್ಯಕ್ಟಿಂಗ್ ಅದರಲ್ಲಿ ಟ್ವಿನ್ Sisters ಆಗಿ ನಮಗೆ ನೋಡೋದಕ್ಕೆ ಅದು ಈಸಿ ಅನಿಸ್ಬಿಡುತ್ತೆ.
Colours. Yes yes yes.
ಆಮೇಲೆ ನಾವೊಬ್ಬ ಆಡಿಯನ್ಸ್ ಆಗಿ ನಾವು ಹೆಂಗೆ ನೋಡ್ತಿರ್ತೀವಿ ಅಂದರೆ, ಇವರೇ ಆ ಪಾತ್ರನೂ ಮಾಡ್ತಿರ್ತಾರಲ್ವ, ಮಜಾ ಇರುತ್ತೆ ಒಂಥರ ನೋಡೋದಕ್ಕೆ ಅಂತ. But as an actor it's difficult.
Too much, too much. ಅಂದರೆ ಫಿಸಿಕಲ್ ಡ್ರೈನ್ಗಿಂತ ಮೆಂಟಲ್ ಡ್ರೈನ್ ಜಾಸ್ತಿ ಆಗುತ್ತೆ. ಹೆಂಗಾಗುತ್ತೆ ಅಂದರೆ, ನಿಮಗೆ ಶೂಟಿಂಗ್ ಟೈಮಲ್ಲೂ ಎರಡು ಥರ ತಲೆ ಓಡಿಸ್ಬೇಕು.
ಹ್ಞೂ
ಇವಾಗ ಪಾವನಿ ಶ್ರಾವಣಿ, ಓಕೆ ಶ್ರಾವಣಿ ಕೆಲಸ ನಾನು ಮಾಡ್ತಿದ್ದೀನಪ್ಪ, ಪಾವನಿಗೆ ರೆಸ್ಪಾಂಡ್ ಮಾಡೋಣ, I also have to think Pavani is also me inside. ಹೊರಗಡೆಯಿಂದ ನಾನಲ್ಲ ಅಂತ ತೋರಿಸ್ಕೊಂಡು ಒಳಗೆ ಓ ಇದೆಲ್ಲ ಗಜಿಬಿಜಿ ಗಜಿಬಿಜಿ ಒಂದು ಸ್ವಲ್ಪ ತುಂಬ ಕಷ್ಟ ಆಯಿತು ಅಂತ ಹೇಳ್ಬೋದು. ತುಂಬ ಕ್ರಿಬ್ ಮಾಡ್ತಿದ್ದೆ, ಅಯ್ಯೋ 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 ಅಂತ. ಅದು ಮುಗಿದ್ಮೇಲೆ ಗೊತ್ತಾಗಿದ್ದು ಅದ್ರ ವ್ಯಾಲ್ಯೂ ಏನು ಅಂತ.
ಹಾಂ, ನೀವು ಪ್ರಿಪ್ರೇಷನ್ ಅಂತ ಮಾಡ್ಕೊಂಡಿದ್ದೇನೆ ಯಾಕಂದರೆ ಯಾವ್ದಾದ್ರು ಸಿನಿಮಾನೋ ಯಾವುದನ್ನು ನೋಡಿ ಸ್ವಲ್ಪ ಪ್ರಿಪ್ರೇಷನ್ಸ್.
ಹಾಂ, ಎಸ್ ಎಸ್. ಅಂದರೆ ಸಿ, ಟ್ವಿನ್ ಸಿಸ್ಟರ್, ಒಂದು ಆಸ್ಪೆಕ್ಟ್ ಇಬ್ಬರು ಸಿಸ್ಟರಲ್ಲೂ ಒಂದು ಆಸ್ಪೆಕ್ಟ್ ಸೇಮ್ ಇರಬೇಕು.
ಹ್ಞೂ ಹ್ಞೂ
ಅಂದರೆ ಒಂದು ಸಣ್ಣ ಸಣ್ಣ ಡಿಫ್ರೆನ್ಸಸ್ಸಿಂದ ಪಾವನಿ ಲೈಕ್ ಸ್ವಲ್ಪ ಜೋರ್ ಕ್ಯಾರೆಕ್ಟರ್ ಡಿಫ್ರೆಂಟ್ ಆಗುತ್ತೆ, ಶ್ರಾವಣಿ ಸಾಫ್ಟ್ ಕ್ಯಾರೆಕ್ಟರ್ ಡಿಫ್ರೆಂಟ್ ಆಗುತ್ತೆ.
ಹ್ಞೂ
But one main thing same ಇರಬೇಕಲ್ಲ, ಅದು ಹೆಂಗೆ ಸೇಮ್ ಮಾಡೋದು, ಸೊ ಇದು ಹೆಂಗೆ ಡಿಫ್ರೆಂಟ್, ಆ ಥರ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡಿದೆ ಅಂತ ಹೇಳ್ಬೋದು.
ಹ್ಞೂ ಆ್ಯಂಡ್ ಆಲ್ಸೋ ಅದಕ್ಕೂ ಒಂಥರ ಜನ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು ಇನ್ಫ್ಯಾಕ್ಟ್ ಪರ್ಸ್ನಲಿ ನಿಮ್ಮ ಪರ್ಫಾರ್ಮೆನ್ಸ್ಗೆ.
ಎಸ್ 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 99 ಆಗಿದ ತಕ್ಷಣ ಲಾಕ್ಡೌನ್ ಆಯಿತು. ಅದರಲ್ಲಿ ನನಗೆ ಮಧ್ಯದಲ್ಲಿ ಎರಡು ಅದರ್ ಲ್ಯಾಂಗ್ವೇಜಸ್ ಪ್ರಾಜೆಕ್ಟ್ಸ್ ಎಲ್ಲ ಬಂದಿತ್ತು. ತಮಿಳಿಂದ ಒಳ್ಳೆ ಪ್ರಾಜೆಕ್ಟ್ಸ್ ಬರ್ತಾಯಿತ್ತು, ತೆಲುಗುಯಿಂದನೂ ಬಂದಿತ್ತು. ಸೊ ನಾನು ಸೀರಿಯಲ್ ಸಾಕು, ಇನ್ನು ಮಾಡೋದಿಲ್ಲ ಅಂತ ಹೋಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ I didn't like it, because ನನಗನ್ನಿಸ್ತು ನಾನು ಇನ್ನೂ ಕಲ್ತಿಲ್ಲ, ಇನ್ನೂ ಒಂದು ಬಿಗ್ ಪ್ಲ್ಯಾಟ್ಫಾರ್ಮಿಗೆ ಬರೋಕ್ಕೆ ಕಲ್ತಿಲ್ಲ ಅಂತ.
ಹ್ಞೂ ಹ್ಞೂ
ಅಗೇನ್ ಅದನ್ನೆಲ್ಲ ಡ್ರಾಪ್ ಮಾಡಿ ಮತ್ತೆ ಟೆಲಿವಿಷನ್ ಸ್ಟಾರ್ಟ್ ಮಾಡಿ. ಸೊ ಒಂಥರ ಏನು ಹೇಳ್ತಾರೆ, ಇನ್ನೊಂದು ಸರ್ಕಲ್ ಅಂತ ಹೇಳ್ಬೋದು.
ಯಾ.